ನಮಸ್ತೆ, Nishita Aduge Maneಗೆ ಸ್ವಾಗತ. ಇವತ್ತು ಚಿತ್ರಾನ್ನ ಯಾವ ಥರ ಮಾಡೋದು ಅಂತಂದೇಳಿ ನೋಡೋಣ. ಚಿತ್ರಾನ್ನ ನೋಡಿ ಈ ಥರ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿರುತ್ತೆ, ಮಾಡಿ ನೋಡಿ ಹೇಗಾಗಿದೆ ಅಂತಂದೇಳಿ ನೋಡಿ. ನಾನು ಮೊದಲಿಗೆ ಚಿತ್ರಾನ್ನ ಮಾಡ್ಕೊಳ್ಳೋಕ್ಕೆ ಅನ್ನ ಮಾಡ್ಕೊಂಡಿದ್ದೀನಿ. ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಶೇಂಗಾ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಕರಿಬೇವು, ಕೊತ್ತಂಬರಿ ಮತ್ತು ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ. ಇಷ್ಟು ಇಂಗ್ರೀಡಿಯೆಂಟ್ಸು ನಾನು ತೊಗೊಂಡಿದ್ದೀನಿ. ಆಮೇಲೆ ಏನು ಮಾಡಬೇಕು ಅಂತಂದರೆ, ನಾನು ಪಾತ್ರೆ ಇವತ್ತು ಒಗ್ಗರಣೆ ಕೊಟ್ಕೊಳ್ತೀನಿ. ಪಾತ್ರೆಗೆ ನಾವು ಎಷ್ಟು ಜನ ಅದೀವಿ ಅದ್ರ ಮೇಲೆ ಡಿಪೆಂಡು. ನಾಲ್ಕು ಜನ ಅದೀವಿ, ಸೊ ನಾಲ್ಕರಿಂದ ಮೂರಿಂದ ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಮೂರಿಂದ ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಮೊದಲಿಗೆ ಶೇಂಗಾ ಹಾಕ್ಕೊತೀನಿ. ಶೇಂಗಾನ ಕೆಂಪಗಾಗೋವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಕಾಣಿಸ್ತೈತಲ್ವ, ಶೇಂಗಾನ ಸಪ್ರೇಟಾಗಿ ಪ ಫ್ರೈ ಮಾಡ್ಕೊಳ್ಬೇಕು. ಚಿತ್ರಾನ್ನದಲ್ಲಿ ಮೆತ್ತಗಿದ್ರೆ ಚೆನ್ನಾಗಿರಲ್ಲ, ಸ್ವಲ್ಪ ಕ್ರಿಸ್ಪಿ ಇರಬೇಕಲ್ವ, ಅದಕ್ಕೋಸ್ಕರ ನಾನು ಫಸ್ಟಿಗೆ ಶೇಂಗಾನ ಲೈಟಾಗಿ ಕೆಂಪಗಾಗೋವರೆಗೂ ಸ್ವಲ್ಪ ಹುರ್ಕೊಳ್ತೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಚಿತ್ರಾನ್ನ ಅಂತಂದರೆ ಯಾರೆಲ್ಲ ಇಷ್ಟಪಡಲ್ಲ ಹೇಳಿ, ಹೌದಲ್ವಾ? ಇದರಲ್ಲಿ ಯಾವುದೇ ಥರ ಪೌಡ್ರ್ ಹಾಕಿರೋದಿಲ್ಲ, ಬೇಗನೆ ಕ್ವಿಕ್ ಆಗುವಂಥ ರೆಸಿಪಿ ಅಂತಲೇ ಹೇಳ್ಬೋದು. ನೋಡಿ, ಶೇಂಗಾ ನೋಡಿ ಕೆಂಪಗಾಗೋವರೆಗೂ ಫ್ರೈ ಮಾಡಿಕೊಂಡು ಕೆಂಪಗಾದ್ಮೇಲೆ ಎಲ್ಲ ಒಗ್ಗರಣೆನ ಹಾಕ್ಕೊಳ್ತೀನಿ. ಶೇಂಗಾನ ಸಪ್ರೇಟ್ ತಕ್ಕೊಳ್ತೀನಿ, ಅದರಲ್ಲೇ ಹಾಕ್ಕೊಂಡ್ಬಿಟ್ರೆ ಮೆತ್ತಗಾಗ್ಬಿಡುತ್ತೆ, ತಿನ್ಬೇಕಾದ್ರೆ ಟೇಸ್ಟ್ ಅನ್ಸಲ್ಲ. ಅದಕ್ಕೋಸ್ಕರ ಶೇಂಗಾನ ಸಪ್ರೇಟಾಗಿ ಕರ್ಕೊಂಡ್ಬಿಟ್ಟು ತಗೊಳ್ತೀನಿ. ಅದಾದಮೇಲೆ ಅದಕ್ಕೆಲ್ಲ ಒಗ್ಗರಣೆ ಕೊಡ್ತೀನಿ. ಇದು ಬೇಗ ಆಗುವಂತಹ ರೆಸಿಪಿ ಅಂತಲೇ ಹೇಳ್ಬೋದು. ನೋಡಿ, ಅದೇ ಎಣ್ಣೆಗೆ ನಾನು ನೆಕ್ಸ್ಟು ಸಾಸಿವೆ, ಜೀರಿಗೆ ಎಲ್ಲ ಹಾಕ್ಕೊಂಡ್ಬಿಟ್ಟು ಒಂದೊಂದು ಸ್ಪೂನ್ ತೊಗೊಳ್ತೀನಿ. ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ನೆಕ್ಸ್ಟು ಕಡಲೆಬೇಳೆ ಹಾಕ್ಕೊಂಡ್ಬಿಟ್ಟು ಫಸ್ಟ್ ಇದೆಲ್ಲ ಫ್ರೈ ಆಗೋವರೆಗೂ ಫ್ರೈ ಆಗೋವರೆಗೂ ಬಿಟ್ಟು ಆಮೇಲೆ ಖಾರಕ್ಕೆ ರುಚಿಗೆ ತಕ್ಕ ಎಷ್ಟು ಬೇಕೋ, ನಮ್ಮ ಖಾರ ಎಷ್ಟು ತಿಂತೀವಿ ಅದ್ರ ಮೇಲೆ ಡಿಪೆಂಡು. ನಾನು ಒಂದು ಎರಡರಿಂದ ಮೂರು ಮೆಣಸಿನ್ಕಾಯನ್ನ ತೊಗೊಂಡಿದ್ದೀನಿ. ಖಾರ ಸ್ವಲ್ಪ ಜಾಸ್ತಿ ತಿಂತೀವಿ, ಅದಕ್ಕೋಸ್ಕರ ಮೆಣಸಿನ್ಕಾಯಿ ಖಾರ ಇದೆ. ಮೂರು ನಾಲ್ಕು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಫಸ್ಟು ಮೆಣಸಿನ್ಕಾಯಿನ ಹಾಕ್ಕೊಳ್ಬೇಕು, ಅಂದರೆ ಖಾರ ಬಿಟ್ಕೊಳ್ಳುತ್ತೆ ಅಲ್ವಾ. ಸ್ವಲ್ಪ ಕೆಂಪಗಾದ್ಮೇಲೆ, ಕ್ರಿಸ್ಪಿ ಆದಮೇಲೆ ನಾವು ಈರುಳ್ಳಿ, ಟೊಮೆಟೊ ಅದನ್ನೆಲ್ಲ ಹಾಕ್ಕೊಳ್ತೀನಿ. ನೋಡಿ, ಒಂದು ಈರುಳ್ಳಿ ಮತ್ತು ಒಂದು ಟೊಮೆಟೊ ತೊಗೊಂಡಿದ್ದೀನಿ. ನಾನಿಲ್ಲಿ ನಾಲ್ಕು ಜನಕ್ಕೆ ಮಾಡ್ತಿರೋದ್ರಿಂದ ಇಷ್ಟೇ ನನಗೆ ಸಾಕು. ಈರುಳ್ಳಿ ಫ್ರೈ ಆದಮೇಲೆ ಅದ್ರ ಜೊತೆಗೆ ಕರಿಬೇವು ಹಾಕ್ಕೊಂಡ್ಬಿಟ್ಟು ನೆಕ್ಸ್ಟು ಅದನ್ನು ಸ್ವಲ್ಪ ಮೆತ್ತಗಾದ ತಕ್ಷಣ ಅದಕ್ಕೆ ಟೊಮೆಟೊನ ಹಾಕ್ಕೊಳ್ತೀನಿ. ಇದು ಅಷ್ಟು ಹಾಕ್ಕೊಂಡು ಟೊಮೆಟೊ ಮತ್ತು ಬೆಳ್ಳುಳ್ಳಿ ಜಜ್ಕೊಂಡಿರ್ತೀವಲ್ವ, ಇದು ಮೇನ್ ಇಂಗ್ರೀಡಿಯೆಂಟ್ಸ್ ಅಂದರೆ ಬೆಳ್ಳುಳ್ಳಿ ಅಂತಲೇ ಹೇಳ್ಬೋದು. ಬೆಳ್ಳುಳ್ಳಿ ಈಗ ಚಿತ್ರಾನ್ನಕ್ಕೆ ಆಗಲಿ ಯಾವುದೇ ಒಗ್ಗರಣೆ ಹಾಕೋದ್ರಿಂದಾಗಲಿ ತುಂಬ ಟೇಸ್ಟ್ ಆಗಿರುತ್ತೆ, ಏನೋ ಡಿಫ್ರೆಂಟಾಗಿರುತ್ತೆ. ಒಂದ್ಸಲ try ಮಾಡಿ ನೋಡಿ, ಬೆಳ್ಳುಳ್ಳಿನ ಒಗ್ಗರಣೆ ಹಾಕಿ ನೋಡಿ ಯಾವ ಥರ ಟೇಸ್ಟ್ ಬರುತ್ತೆ ಅಂತಂದರೆ ಸೇಮ್ ಯಾವುದಾದ್ರು ದೇವಸ್ಥಾನ ಪ್ರಸಾದದಲ್ಲಿ ಅಥವಾ ಎಲ್ಲಾದರೂ ಹೋಟ್ಲಲ್ಲಿ ಕೊಡ್ತಾರಲ್ವ ಚಿತ್ರಾನ್ನ ಎಲ್ಲ, ಅದೇ ಥರ ಫ್ಲೇವರ್ ಬರುತ್ತೆ. ಯಾವ್ದಾದ್ರು ಫಂಕ್ಷನಲ್ಲಿ ಮಾಡಿರ್ತೀರಲ್ವ ಅದೇ ಥರ ಟೇಸ್ಟ್ ಅಂತ ಅನಿಸುತ್ತೆ. ಅದು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ನಾನು ಒಂದು ಫುಲ್ ಬೆಳ್ಳುಳ್ಳಿನ ತೊಗೊಂಡ್ಬಿಟ್ಟು ಜಜ್ಜಿನ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಜೊತೆಗೆ ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ನೀವು ನೀವು ಚಿತ್ರಾನ್ನ ಅದೆಲ್ಲ ಮಾಡ್ಬೇಕಾದ್ರೆ ಒಂದು ಬೆಳ್ಳುಳ್ಳಿ ಹಾಕ್ಕೊಂಡು ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ.
ಒಂದು ಸ್ಪೂನ್ ಅರಶಿನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಇವೆಲ್ಲ ಹಾಕ್ಕೊಂಡ್ಬಿಟ್ಟು ಒಂದರಿಂದ ಎರಡು ನಿಮಿಷ ಅಷ್ಟು ಇದನ್ನು ಫ್ರೈ ಮಾಡಿಬಿಟ್ಟು ಆಫ್ ಮಾಡಿಬಿಡ್ತೀನಿ. ಅರಶಿನ ಹಾಕಿದ ಮೇಲೆ ಜಾಸ್ತಿ ಫ್ರೈ ಮಾಡಿಬಿಟ್ರೆ ಒಗ್ಗರಣೆ ಕರ್ರಗಾಗ್ಬಿಡುತ್ತೆ, ಚೆನ್ನಾಗಿ ಕಾಣಿಸಲ್ಲ. ಸೊ ಅದಕ್ಕೋಸ್ಕರನೇ ಲಾಸ್ಟ್ಗೆಲ್ಲ ಫ್ರೈ ಆದಮೇಲೆ ಇನ್ನೇನು ಇಳುತ್ತೀವಪ್ಪ ಅನ್ನೋ ಟೈಮಲ್ಲಿ ನಾನು ಅರಶಿನ ಮತ್ತು ಉಪ್ಪನ್ನ ಹಾಕ್ಕೊಂಡ್ಬಿಟ್ಟು ನೋಡಿ ಈ ಥರ ಕಾಣುತ್ತಲ್ಲ. ಫ್ರೈ ಆದಮೇಲೆ ಒಗ್ಗರಣೆ ರೆಡಿ ಆಗಿದೆ. ಇದಕ್ಕೆ ನಾನು ಅನ್ನನ ಮಿಕ್ಸ್ ಮಾಡ್ಕೊಳ್ತೀನಿ. ಉದ್ರಾಗಿ ಮಾಡ್ಕೊಳ್ಬೇಕು ಚಿತ್ರಾನ್ನ. ಅದಕ್ಕೆಲ್ಲ ಚಿತ್ರಾನ್ನ, ಪುಳಿಯೋಗರೆ, ಪಲಾವೆಲ್ಲ ಉದ್ರಾಗಿದ್ದರೆ ಚೆನ್ನಾಗಿ ಅಲ್ವಾ? ಅದು ನೋಡಿ ಒಗ್ಗರಣೆ ಆದಮೇಲೆ ಎರಡನ್ನೂ ಕಾಯಿಡ್ಕೊಳ್ತೀನಿ. ಇದ್ರ ಜೊತೆಗೆ ನಿಂಬೆಹಣ್ಣು ಮತ್ತು ನಿಂಬೆಹಣ್ಣು ಎಷ್ಟು ನಮಗೆ ಹುಳಿ ಬೇಕು, ನಾನು ಅರ್ಧ ನಿಂಬೆಹಣ್ಣು ತೊಗೊಂಡಿದ್ದೀನಿ. ಅರ್ಧ ನಿಂಬೆಹಣ್ಣು, ಶೇಂಗಾ, ಕೊತ್ತಂಬರಿ ಇದನ್ನೆಲ್ಲ ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಅರಶಿನ ಜಾಸ್ತಿ ಯೂಸ್ ಮಾಡಿ, ಯಾಕಂದರೆ ನಮಗೆ ಗಾಯಗಳು ಅದು ಇದು ಏನಾದರೂ ಆಗಿರುತ್ತೆ ಅಲ್ವಾ, ಅದೆಲ್ಲ ಬೇಗ ಹೋಗುತ್ತೆ. ಮಕ್ಕಳ ಬುದ್ಧಿಶಕ್ತಿಗೆಲ್ಲ ಅರಶಿನ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಅದಕ್ಕೆ ಜಾಸ್ತಿ ಜಾಸ್ತಿನೇ ಯೂಸ್ ಮಾಡಿ ಅರಶಿನ ಅಂತ ಹೇಳ್ತಾ ನೋಡಿ, ನೀವು ಕೂಡ ಇದೇ ಥರನೇ ಟ್ರೈ ಮಾಡಿ ನೋಡಿ ಚಿತ್ರಾನ್ನ. ನೀವು ಒಂದ್ಸರಿ ಹೇಳಿ ಹೇಗಾಗಿದೆ ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಹಿಂದೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನೋಡಿ, ಈ ಥರ ಡಿಫ್ರೆಂಟಾಗಿ ಕಲರ್ಫುಲ್ಲಾಗಿರುವಂತಹ ಚಿತ್ರಾನ್ನ ಮಾಡಿ ನೋಡಿ. ಓಕೆನಾ friends? Thank you, thank you so much.